ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಮೋಸ್ಟ್ ವಾಂಟೆಡ್ ಆಗಿದ್ದಂತಹ ಒಬ್ಬ ಆರೋಪಿಯನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಈ ಆರೋಪಿ ಬಂದ್ಬಿಟ್ಟು ಕವಿರಾಜ್ ಅಂತ ಹೇಳಿ. ಇವನು ನಮ್ಮ ಕೋಲಾರ ಗ್ರಾಮಾಂತರ ಒಂದು ಮಾಜಿ ಸಚಿವರ ಕಿಡ್ನಾಪಿಂಗ್ ಕೇಸಲ್ಲಿ ಪ್ರಮುಖ ಆರೋಪಿಯಾಗಿದ್ದು, 2021ರಿಂದ ಅವನು ತಲೆಮರೆಸ್ಕೊಂಡು ಇದ್ದ. ಇವನನ್ನು ನಾವು ನಮ್ಮ ವಿಶೇಷ ತಂಡ ಸುಮಾರು 3 ತಿಂಗಳುಗಳ ಕಾಲ ಪತ್ತೆ ಕಾರ್ಯಾಚರಣೆಯನ್ನು ಮಾಡಿ ಅವನ್ನ ನೋಯ್ಡಾಯಿಂದ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಈ ಒಂದು ಕಾರ್ಯಾಚರಣೆಯಲ್ಲಿ ಈ 3 ತಿಂಗಳ ಕಾಲ ಅವರು ಉತ್ತರಾಖಂಡ್, ಉತ್ತರ ಪ್ರದೇಶ, ಡೆಲ್ಲಿ, ಪಂಜಾಬ್ ಎಲ್ಲ ಕಡೆಗೂ, ಚೆನ್ನೈ, ತಮಿಳುನಾಡು ಎಲ್ಲ ಕಡೆ ಓಡಾಡಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಆಮೇಲೆ ಒಂದು ಕಂಪ್ಲೀಟ್ ಟೆಕ್ನಿಕಲ್ ಎವಿಡೆನ್ಸ್ ಮೂಲಕನೇ ಈ ಒಂದು ಆರೋಪಿಯನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಇವನು ಸುಮಾರು 14 ಕೇಸಲ್ಲಿ ಬೇಕಾಗಿದ್ದಾನೆ. ಹಾಗೆಯೇ ಅಂತರ್ ರಾಜ್ಯ ಹಲವಾರು ವಾರೆಂಟ್ಸ್ಗಳು ಅವನ ಮೇಲೆ ಪೆಂಡಿಂಗ್ ಇದ್ದಾವೆ. ಇದರಲ್ಲಿ ಅವನ ಮೇಲೆ ಕೊಲೆ, attempt to murder, kidnapping, kidnapping for ransom ಮತ್ತು minor and major hurt cases ಎಲ್ಲವೂ ಇವನ ಮೇಲೆ ಇದ್ದಿದ್ದು. ನಮ್ಮ ಕರ್ನಾಟಕದಲ್ಲೇ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗಿದ್ದು ಬೆಳ್ಕೊಂಡಿದ್ದ. ಇವನಿಗೆ ಭೂಗತ ಲೋಕದ ಹಲವಾರು ಕ್ರಿಮಿನಲ್ಸು ಇವನಿಗೆ ಕನೆಕ್ಷನ್ ಇದ್ದಿದ್ದು ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ಮಲೇಷ್ಯಾ, ಇಂಡೋನೇಷ್ಯಾ ಇಲ್ಲಿ ನೆಟ್ವರ್ಕನ್ನು ಅವನು ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಸಾಕಷ್ಟು ಗ್ರೌಂಡ್ ವರ್ಕನ್ನು ಮಾಡ್ತಾ ಇದ್ದ. ಕಳೆದ ಒಂದು 5-6 ವರ್ಷದಿಂದ ಎಲ್ಲೂ ಯಾರ ಕೈಗೂ ಸಿಗದಲ್ಲೇ, ಯಾವ ಪೊಲೀಸವ್ರಿಗೂ ಸಿಕ್ಕದಲ್ಲೇ ಅವನು ಆಚೆ ನಿಂತು ಆಪರೇಟ್ ಮಾಡ್ತಾ ಇದ್ದ ಇವನು. ಇಂಥವನನ್ನು ನಮ್ಮ ಸೆನ್ ವಿಭಾಗದ ಇನ್ಸ್ಪೆಕ್ಟರ್ ಆದ ಜಗದೀಶ್ ಮತ್ತು ಅಂಬರೀಷ್, ಬಾಲಾಜಿ, ಸಂತೋಷ್ ಈ ಟೀಮು ಒಂದು ಅತ್ಯುತ್ತಮವಾದ ಕೆಲಸವನ್ನು ಮಾಡಿ ಇವನ್ನ ದಸ್ತಗಿರಿ ಮಾಡಿ ಇವನ್ನ ನಾವು ನ್ಯಾಯಾಂಗ ಬಂಧನಕ್ಕೆ ಆಲ್ರೆಡಿ ಒಪ್ಪಿಸಿದ್ದೀವಿ. ನಾವು ಅವನು he was not using mobile, ಆದರೂ ಬೇರೆ ರೀತಿಯಲ್ಲಿ ನಾವು ಇದನ್ನು ಸ್ವಲ್ಪ ಫಾಲೋ ಅಪ್ ಮಾಡಿ 100% ಟೆಕ್ನಿಕಲ್ ಏನು ಎಸ್ಟಾಬ್ಲಿಷ್ಮೆಂಟನ್ನು ಯೂಸ್ ಮಾಡಿಕೊಂಡು ನಾವು ಇವನ್ನ ಪತ್ತೆ ಹಚ್ಚಿದ್ದು. ನಮ್ಮ ಕೋಲಾರ ಜಿಲ್ಲಾ ಪೊಲೀಸಲ್ಲಿ ನಾವು ಏನು ಟೆಕ್ನಿಕಲ್ ಟ್ರೈನಿಂಗನ್ನು ಕೊಡ್ತಾ ಇದ್ದೀವಿ ನಮ್ಮ ಸಿಬ್ಬಂದಿಗಳಿಗೆ, ಅದೇ ನಮಗೆ ಇಲ್ಲಿ ಒಂದು ಕೈ ಹಿಡಿದಿದ್ದು. ಸಂಪೂರ್ಣವಾಗಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡೇ ಇವನನ್ನು ಅರೆಸ್ಟ್ ಮಾಡಿದ್ವಿ. ಇಲ್ಲ ಅಂದರೆ ಇವನು ಅಷ್ಟು ಸುಲಭವಾಗಿ ಯಾರ ಕೈಗೂ ಸಿಗೋನಿಲ್ಲ. ಆಗ ಅವರು ಏನು ಮಾಡ್ತಾ ಇದ್ದಾರೆ, ಅವನು ಫಿಸಿಕಲ್ ಆಗಿ ಇಲ್ಲಿ ಆಪರೇಷನ್ಸ್ ಬಿಟ್ಬಿಟ್ಟು ಅವನ ಸಹಚರರು ಯಾರ್ಯಾರಿದ್ದಾರೆ, ಅವನು ಯಾರ್ಯಾರನ್ನ ಬೆಳೆಸಿದಾನೆ, ಅವರೆಲ್ಲರೂ ಕೂಡ ಇಲ್ಲಿ ಕರೆಂಟ್ಲಿ ಕರ್ನಾಟಕದಲ್ಲಿ ಆಪರೇಟ್ ಮಾಡ್ತಾ ಇದ್ದಾರೆ. ಅವನು ಇವಾಗ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಂದ ಅವನು ಸ್ವಲ್ಪ ವಿರಾಮವನ್ನು ತಗೊಂಡು ಅವ್ರ ಸಹಚರರಿಗೆ ಬಿಟ್ಟು ಅವನು ಚೆನ್ನೈ ಮತ್ತು ನಮ್ಮ ನೋಯ್ಡಾ, ಡೆಲ್ಲಿ, ಜೈಪುರ್ ಇಲ್ಲಿಂದ ಸ್ವಲ್ಪ ಆಪರೇಷನ್ಸನ್ನು ಶುರು ಮಾಡಿಕೊಂಡು ಸ್ವಲ್ಪ ನೇಪಾಲ್ನಲ್ಲೂ ಒಂದು ಲಿಂಕ್ಸನ್ನು ಬೆಳೆಸ್ಕೊಂಡಿದ್ದ. ಹಾಗೆ ನಮ್ಮ ಇಂಡೋನೇಷ್ಯಾ, ಮಲೇಷ್ಯಾದಲ್ಲೂ ಕೂಡ ಅವನು ಲಿಂಕ್ಸನ್ನು ಬೆಳೆಸ್ಕೊಂಡಿದ್ದ.